Hi friends, welcome to Ashwath Gowda ಮಣ್ಣಿನ ಮಗ ಯೂಟ್ಯೂಬ್ ಚಾನಲ್. ನಿಮಗೆ ಇವತ್ತೊಂದು ಬೆಸ್ಟ್ ವಿಡಿಯೋ ತಂದಿದ್ದೀನಿ. ಏನಂದರೆ ವೆಂಚುರಿ. ವೆಂಚುರಿ ಕೆಲವಾರು ಜನಕ್ಕೆ ಗೊತ್ತು, ಕೆಲವ್ರಿಗೆ ಗೊತ್ತಿಲ್ಲ ಅದ್ರ ಉಪಯೋಗ ಏನು ಎಂತ ಅಂತ. ನಿಮಗೆ ಗೊಬ್ಬರನ ಡ್ರಿಪ್ ಮೂಲಕ ಅಥವಾ ಜೆಟ್ ಮೂಲಕ ಕೊಡಬೇಕಂದ್ರೆ ವೆಂಚುರಿ ಬಳಸ್ಬೋದು. ವೆಂಚುರಿ ಬಳಸೋದು ಮೊದಲನೇದಾಗಿ ಹೇಳ್ತೀನಿ, ಇದಕ್ಕೆ ಯಾವುದೇ ಮೋಟ್ರು ಬೇಡ. ಮಾಮೂಲಿಯಾಗಿ ನಿಮ್ಮ ಬೋರ್ ಮೋಟ್ರ್ ಏನಿರುತ್ತೆ ಅದೇ ಮೋಟ್ರಲ್ಲಿ ಹೋಗೋ ನೀರಿಗೆ ಎಕ್ಸ್ಟ್ರಾ ಪೈಪಲ್ಲಿ ಒಂದು ಹೋಲ್ ಹಾಕ್ಬಿಟ್ಟು ನೀರನ್ನ ವಾಪಸ್ಸು ಅದ್ರ ಒಳಗೆ ಕಳಿಸ್ಬೋದು, ಯಾವುದೇ ಮಿಷಿನರಿ ಇಲ್ಲದೇ. ಇದನ್ನು ವೆಂಚುರಿ ಅಂತ ಕರೀತಾರೆ. ಮಿಷಿನರಿ ಇಲ್ಲದೇ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಯಾಕೆಂದರೆ ಯಾವುದೇ ಮೋಟ್ರು ಬೇಡ ಇದಕ್ಕೆ, ಮೋಟ್ರು ಅವಶ್ಯಕತೆಯೇ ಇರಲ್ಲ. ಹಾಗೆ ನಾವು ಯೋಚನೆ ಮಾಡಿರ್ತೀವಿ, ಒಂದು ಮೋಟ್ರು ತಗೋಬೇಕು, ಆ ಮೋಟ್ರ್ ಆನ್ ಮಾಡಬೇಕು, ಖಾಲಿ ಆಗುತ್ತಂತ ನೋಡಬೇಕು, ಅದೆಲ್ಲ ಹಿಂಸೆ. ಆದರೆ ಇದರಲ್ಲಿ ಏನು ಗೊತ್ತಾ, ನೀವು ಏನು ಮಾಡಬೇಕಾಗಿಲ್ಲ. ನಿಮ್ಮ ಹತ್ರ ಇರೋ ಬೋರ್ ಮೋಟ್ರಿಗೆ ಬಂದ್ಬಿಟ್ಟು ನೋಡಿ, ಈ ರೀತಿ ಬೆಂಡ್ ಆಗಿಬಿಟ್ಟು ಹಿಂಗೆ ಬಂದಿರುತ್ತಲ್ಲ, ಆ ಜಾಗಕ್ಕೆ ಈ ರೀತಿ ಟೀ ಹಾಕಬೇಕಾಗತ್ತೆ. ಟೀ ಹಾಕ್ಬಿಟ್ಟು ಹೀಗೆ ಪಾಸ್ ಮಾಡಿ ಇಲ್ಲಿಗೆ ವೆಂಚುರಿ ಹಾಕಬೇಕಾಗತ್ತೆ. ವೆಂಚುರಿ ಹಾಕಿದ್ರೆ ವೆಂಚುರಿಗೆ ನಿಮಗೆ ತುಂಬ ಇಂಪಾರ್ಟೆಂಟ್. ಯಾವುದೋ ಲೋಕಲ್ ವೆಂಚುರಿ ತಂದು ಹಾಕೊಂಡ್ರೆ ನಿಮ್ಮದು ಫೇಲರ್ ಆಗತ್ತೆ. ಇಲ್ಲಿ ಬಂದ್ಬಿಟ್ಟು ಒಂದು ರಿಟರ್ನ್ ನಾನ್ ರಿಟರ್ನ್ ವಾಲ್ ಇರಬೇಕು, ಅದರಲ್ಲಿ ಆ ಥರದ್ದು ವೆಂಚುರಿ ತರಬೇಕಾಗತ್ತೆ. ಆ ಥರದ್ದು ವೆಂಚುರಿ ತಂದಾಗ ನಿಮ್ಗೆ ಇಲ್ಲಿ ನಾನ್ ರಿಟರ್ನ್ ವಾಲ್ ಇರುತ್ತೆ, ಇಲ್ಲಿ ಆಫ್ ಇನ್ ವಾಲ್ ಇರುತ್ತೆ. ಈ ಪೈಪಲ್ಲಿ ನಿಮಗೆ ಎಲ್ಲಿ ವಾಪಸ್ ನೀರು ಬರಲ್ಲ. ಇಲ್ಲಿಂದ ನೀವೇನೇ ಕೊಟ್ಟರು ಅದು ಒಳಗಡೆ ಹೋಗತ್ತೆ, ಈ ಜಾಗದಲ್ಲಿ ಒಳಗಡೆ ಹೋಗತ್ತೆ. ಆದ್ದರಿಂದ ನೋಡಿ, ಹೀಗೆ ರೌಂಡಿಗೆ ಬಂದ್ಬಿಟ್ಟು ಇದು ನೋಡಿ, ಇಲ್ಲಿ ಇಲ್ಲಿ ಬಂದ್ಬಿಟ್ಟು ಹ್ಞೂ ಇದು ಈ ರೀತಿ ಬಂದ್ಬಿಟ್ಟು ನೋಡಿ ಇಲ್ಲಿ ಹ್ಞೂ ಹೀಗೆ ಬಂದ್ಬಿಟ್ಟು ಈಗ ರಿಟರ್ನ್ ಹೋಗುತ್ತೆ. ರಿಟರ್ನ್ ಹೋಗೋ ಮಧ್ಯದಲ್ಲಿ ಇಲ್ಲೊಂದು ವಾಲ್ ಇದೆ. ನಿಮ್ಮದೇನು ಬೋರಿಂದ ಡೈರೆಕ್ಟಾಗಿ ಬರುತ್ತೆ ಈ ಪೈಪಲ್ಲಿ ಇಲ್ಲೊಂದು ವಾಲ್ ಇದೆ. ಈ ವಾಲ್ನ ಹೀಗೆ ಅಕಸ್ಮಾತ್ ಹೀಗೆ ಮಾಡಿದ್ರೆ ನಿಮ್ಮ ವೆಂಚುರಿ ವರ್ಕ್ ಆಗಲ್ಲ. ವೆಂಚುರಿ ವರ್ಕ್ ಆಗಬೇಕಂದ್ರೆ ಫುಲ್ ಪ್ರೆಷರ್ ಮಾಡಬೇಕು. ಇಲ್ದನ್ನ ನಾವು ಆನ್ ಮಾಡಿದಾಗ ಇದ್ರ ಮೂಲಕವಾಗಿ ನೀರು ಹೋಗ್ಬಿಟ್ಟು ಇಲ್ಲಿ ಹೋಗುವಾಗ ಇಲ್ಲಿ ವೆಂಚುರಿ ಇದೆಯಲ್ಲ, ಇದು ಎಳ್ಕೊಳತ್ತೆ. ನೀವೇನು ಗೊಬ್ಬರ ಅಥವಾ ದನಿನ ಗೋಮಂತ್ರ ಏನಾದರೂ ಕೊಡಿ, ಅದು ಇಲ್ಲ ಸೆಳ್ಕೊಳತ್ತೆ. ಸಮನಾಗಿ ಇಲ್ಲಿ ಬೋರ್ ನೀರು ಬರುತ್ತಲ್ಲ, ಅದಕ್ಕೆ ಎಲ್ಲ ನೀರಿಗೂ ಒಂದೊಂದು ಹನಿಗೂ ಮಿಕ್ಸ್ ಆಗತ್ತೆ, ಒಂದೇ ಸತಿ ಹೋಗಲ್ಲ. ಹೋಗ್ಬಿಟ್ಟು ನಿಮ್ಮ ಬೆಳೆಗೆ ಇಲ್ಲಿಂದ ಮುಂಭಾಗಕ್ಕೆ ಮತ್ತೆ ಹೋಗತ್ತೆ. ಅದಕ್ಕೆ ನಾನು ಹೇಳ್ತೀನಿ, ಈ ರೀತಿ ಕ್ಲೋಸ್ ಮಾಡಬೇಕು ಇದನ್ನ. ಈ ರೀತಿ ಕ್ಲೋಸ್ ಮಾಡಿದಾಗ ಇದು ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ. ಇದು ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಇಲ್ಲಿ ನಿಮಗೆ ಎಳ್ಕೊಳೋ ಸ್ಪೀಡಿಗೆ ಇಲ್ಲಿ ಮೆಕ್ಯಾನಿಸಮ್ ಥರ ವರ್ಕ್ ಮಾಡಿದ್ದಾನೆ. ಅದು ಬಂದ್ಬಿಟ್ಟು ಇಲ್ಲೊಂದು ನಾನ್ ರಿಟರ್ನ್, ಇಲ್ಲಿ ವಾಪಸ್ ನೀರು ಬರಲ್ಲ ನಾನ್ ರಿಟರ್ನ್ ವಾಲ್ ಇರೋದ್ರಿಂದ. ನಿಮಗೆ ಲೋಕಲ್ ವೆಂಚೂರಿ ತಂದು ಹಾಕಿದ್ರೆ ಇಲ್ಲಿ ವಾಲ್ ಇರಲ್ಲ, ಸೀದಾ ನಿಮ್ಗೆ ನೀರು ಬಂದ್ಬಿಡುತ್ತೆ ನಿಮ್ಮ ಮೋಟ್ರಲ್ಲೆಲ್ಲ ಕಮ್ಮಿ ಇದ್ರೆ. ಆಮೇಲೆ ಇಲ್ಲಿಗೆ ವಾಲ್ ಹಾಕೋದ್ರಿಂದ ಇನ್ನೊಂದು ಪ್ರಯೋಜನ ಹೇಳ್ತೀನಿ. ಇದರಲ್ಲಿ ನಿಮ್ಮ ಮೋಟ್ರಲ್ಲಿ ನೀರು ಕಮ್ಮಿ ಇದ್ದರೆ ಒಂದೇ ಸಮನಾಗಿ ನೀರು ಹೋಗುತ್ತೆ.
ಸ್ವಲ್ಪ ಜನಕ್ಕೆ ಒಂದು ಪ್ರಾಬ್ಲಮ್ ಇರುತ್ತೆ, ಮೋಟ್ರಲ್ಲಿ ನೀರು ಕಮ್ಮಿ ಇರುತ್ತೆ, ಫಸ್ಟಿಗೆ ಜಾಸ್ತಿ ಜೆಟ್ ಹೊಡೆಯುತ್ತೆ, ಕಮ್ಮಿ ಜೆಟ್ ಹೊಡೆಯುತ್ತೆ. ವೆಂಚೂರಿ ಹಾಕೋದ್ರಿಂದ ಒಂದೇ ಸಮನಾಗಿ ನೀರು ಹೋಗುತ್ತೆ. ಅಷ್ಟೇ ಅಲ್ಲದೆ ನೋಡಿ, ಇಲ್ಲಿ ಡ್ರಮ್ಮಲ್ಲಿದೆ, ಡ್ರಮ್ಮಿಂದ ಹೀಗೆ ಹೋಗ್ಬಿಟ್ಟು ವೆಂಚೂರಿಗೆ ಹೋಗುತ್ತೆ. ಆದರೆ ನಿಮಗೆ ಒಂದು ತೋರಿಸ್ತೀನಿ ನೋಡಿ. ಇದು ಆ್ಯಕ್ಚುಲಿ ನಾನು ಬಂದ್ಬಿಟ್ಟು ನಮ್ಮ ಮನೆಯಿಂದನೇ ಪೈಪ್ಲೈನ್ ಮಾಡಿಸ್ಕೊಂಡಿದ್ದೀನಿ, ಕೊಡಕೆಯಿಂದನೇ ಡೈರೆಕ್ಟಾಗಿ ಇಲ್ಲಿಗೆ. ಆ ಕಾರಣದಿಂದ ನನಗೆ ಇಲ್ಲಿಗೆ ಬರುತ್ತೆ. ನಿಮ್ಮ ವೆಂಚೂರಿಗೆ ಈ ರೀತಿ ಇಲ್ಲಿ ನೋಡಿ, ಈ ರೀತಿದೊಂದು ಇದು ಕೊಡ್ತಾನೆ ಫಿಲ್ಟ್ರು, ಅದನ್ನು ಬಂದ್ಬಿಟ್ಟು ಇಲ್ಲಿಗೆ ಫಿಕ್ಸ್ ಮಾಡಬೇಕಾಗತ್ತೆ. ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ ಈ ರೀತಿ ಇರುತ್ತೆ ಇದು. ಈ ರೀತಿ ಇಲ್ಲಿ ನೋಡಿ, ನಮ್ಮದೇನು ಗೊಬ್ಬರ ನೀರು ಎಲ್ಲ ಇರುತ್ತೆ, ಅದು ಇರುತ್ತೆ. ನಿಮ್ಗೆ ಬೇಕಾದ್ರೆ ಇದನ್ನು ಡೈರೆಕ್ಟ್ ಡ್ರಮ್ಮಿಗೆ ಹಾಕ್ಬಿಟ್ಟು ಬೇಕಾದ್ರೆ ತೋರಿಸ್ತೀನಿ ನಾನು ಹೆಂಗೆ ಎಳೆಯುತ್ತೆ ಏನಂತ. ಇಲ್ಲಿ ನೋಡಿ, ನಿಮ್ಗೆ ಸೌಂಡ್ ಕೇಳಿಸ್ತಾ ಇರಬೇಕು, ಇದು ಎಳೆಯುತ್ತೆ. ಹ್ಞೂ ನಿಮಗೆ ತೋರಿಸ್ತೀನಿ ನೋಡಿ. ಹ್ಞೂ ಇದರಲ್ಲಿ ಎಷ್ಟು ಥರ ಹಾಕಿ ನೀವು ನೋಡಿ, ಶುರುವಾಯಿತು ಸೌಂಡು. ಹ್ಞೂ ಇದು ನಿಮ್ಮ ಮೋಟ್ರಿಗೆ ಹೋಗೋಕ್ಕೆ ಶುರುವಾಗತ್ತೆ. ಹ್ಞೂ ನೋಡಿ ಈ ರೀತಿ. ಅಂದರೆ ನಾನು ಬಂದ್ಬಿಟ್ಟು ಡೈರೆಕ್ಟ್ ಪೈಪ್ಲೈನಿಂದ ಮಾಡಿದ್ದೀನಿ, ಮನೆಯಿಂದ ಬರುತ್ತೆ ನನಗೆ. ಡೌನಲ್ಲಿದೆ ನಮ್ಮ ಮನೆ, ಹೈಟಲ್ಲಿದೆ, ಅಲ್ಲಿಂದ ಕೊಡಕೆಯಿಂದ ಡೈರೆಕ್ಟಾಗಿ ಬರೋಂಗೆ ಮಾಡಿದ್ದೀನಿ. ಆದರೆ ನಿಮಗೆ ಬಂದ್ಬಿಟ್ಟು ನಾನು ಆ ರೀತಿ ಹೇಳಲ್ಲ, ಈ ರೀತಿ ಡ್ರಮ್ಗೆ ಹಾಕಂಗೆ ಹೇಳಿದ್ದೀನಿ. ನೀವು ಪೈಪ್ಲೈನ್ ಮಾಡಿಕೊಂಡು ನಿಮ್ಮ ಅದು ಶಕ್ತಿ ನಿಮ್ಮ ಮೇಲೆ ಬಿಟ್ಟಿದ್ದು. ಆದರೆ ವೆಂಚೂರಿ ಹಾಕೋದು ಹೇಗೆ ಮತ್ತು ಅದನ್ನು ಹೇಳ್ತೀನಿ ಬೇಕಾದರೆ ಕ್ಲೀನಾಗಿ ನಿಮಗೆ. ಒಂದು ಪೈಪ್ನ ಕಟ್ ಮಾಡಬೇಕು, ಕಟ್ ಮಾಡಿಬಿಟ್ಟು ಇಲ್ಲಿಗೊಂದು ಟೀ ಹಾಕ್ಕೊಬೇಕು. ಟೀ ಹಾಕ್ಕೊಂಡು ಕೆಳಗಡೆ ಹಾಗೆ ಪಾಸ್ ಮಾಡಬೇಕು. ಪಾಸ್ ಮಾಡಿದಾಗ ಆ ಟೀ ಏನಿರುತ್ತೆ, ಟೀ ಪಾಸಿಂಗ್ ಆದ ತಕ್ಷಣವೇ ವೆಂಚೂರಿ ಹಾಕಬೇಕು. ವೆಂಚೂರಿ ಪಾಸಿಂಗ್ ಆದ ತಕ್ಷಣವೇ ಇಲ್ಲಿ ನೋಡಿ, ಡೈರೆಕ್ಟ್ ಇಲ್ಲಿ ಬಂದ್ಬಿಡುತ್ತೆ. ಟೀ ಕೆಳಗಡೆ ಒಂದು ಇದಾಕಬೇಕು. ನಿಮ್ಮ ಕನ್ಫ್ಯೂಷನ್ ಮಾಡ್ಕೊಬೇಡಿ, ಇಲ್ಲಿ ಮನೆ ನಮ್ಮ ಮನೆ ಲೈನ್ ಇದೆ, ಅದನ್ಯಾವುದು ಕನ್ಫ್ಯೂಷನ್ ಮಾಡ್ಕೊಬೇಡಿ. ನೋಡಿ, ಡೈರೆಕ್ಟಾಗಿ ಬೆಂಡ್ ಆಗ್ತಾ ಇದೆ. ಇಲ್ಲಿಗೆ ಬಂದ್ಬಿಟ್ಟು ನಿಮಗೆ ಈ ಟೀ ಈ ಟೀ ಬಂತಾ, ಈ ಟೀ ಕೆಳಗಡೆಗೆ ಹೋಗಬೇಕು ಮತ್ತು ಪಕ್ಕಕ್ಕೆ ಹೋಗಬೇಕು. ಪಕ್ಕಕ್ಕೆ ಹೋಗೋದ್ರಲ್ಲಿ ವೆಂಚೂರಿ ಇರಬೇಕು. ಆಮೇಲೆ ಇಲ್ಲೊಂದು ವಾಲ್ ಹಾಕ್ತೀವಿ. ಈ ವಾಲ್ನ ವಾಲ್ಗೆ ನೋಡಿ, ಇದು ಹಿಂಗೆ ಹೋಗ್ಬಿಟ್ಟು ರೌಂಡ್ ಹೊಡ್ಕೊಂಡು ವಾಲ್ ಕೆಳಗಡೆ ಬಂದ್ಬಿಟ್ಟು ಜಾಯಿಂಟ್ ಆಗಬೇಕು. ವಾಲ್ ಕೆಳಗಡೆ ಬಂದ್ಬಿಟ್ಟು ಜಾಯಿಂಟ್ ಆದಾಗ ಈ ವಾಲ್ ನೀವು ಹೇಗೆ ಕಂಟ್ರೋಲ್ ಮಾಡ್ತೀರಿ ಅದ್ರ ಮೇಲೆ ಅದು ಎಳ್ಕೊಳುತ್ತೆ. ನೀವು ಸ್ವಲ್ಪ ಮಾಡಿದ್ರೆ ಲೈಟಾಗಿ ಎಳ್ಕೊಳುತ್ತೆ, ಇಲ್ಲಾಂದರೆ ಜಾಸ್ತಿ ಫುಲ್ ಟೈಟ್ ಮಾಡಿದ್ರೆ ನಿಮ್ಗೆ ಎಳ್ಕೊಳತ್ತೆ. ಈ ಥರ ನೋಡಿ, ಇಲ್ಲಿ ಆಗಲೇ ಡ್ರಮ್ಮಲ್ಲಿ ನೀರು ಖಾಲಿ ಆಗ್ತಿದೆ ನೋಡಿ, ನಿಮಗೆ ತೋರಿಸ್ತಾ ಬರ್ತೀನಿ. ಆಗಲೇ ಇಲ್ಲಿಗಿತ್ತು ನೀರು, ನೋಡಿ ಇಲ್ಲಿ ಖಾಲಿ ಆಗ್ತಾ ಇದೆ. ಇಲ್ಲೇ ಇಲ್ಲೇ ಒಂದು ಮಾರ್ಕಿಂಗ್ ತೋರಿಸ್ತೀನಿ ನೋಡಿ. ಇಲ್ಲೊಂದು ನಿಮಗೆ ಮಾರ್ಕ್ ಕಾಣಿಸ್ತಿದ್ಯಾ? ಈ ಮಾರ್ಕು ನೋಡಿ ಅಲ್ಲಿ ಕೆಳಗೆ ಹೋಗ್ತಾ ಇದೆ. ಹ್ಞೂ ಹೇಗೆ ಎಳೆಯುತ್ತೆ ಅಂತ. ನಾನಿಲ್ಲಿ ಯಾವುದೇ ಮೋಟ್ರನ್ನ ಯೂಸ್ ಮಾಡಿಲ್ಲ, ವೆಂಚೂರಿನ ಯೂಸ್ ಮಾಡಿದ್ದೀನಿ. ಈ ರೀತಿ ನಂದಂದರೆ ಏನು ಗೊತ್ತಾ, ಮನೆಯಿಂದ ಬರೋದು ಓವರ್ಫ್ಲೋ ನೀರಿರುತ್ತಾ, ಅದು ಡ್ರಮ್ಮಲ್ಲಿ ಸ್ಟಾಕ್ ಆಗಲಿ ಅಂತ ಇಟ್ಟಿದ್ದೀನಿ. ನೀವು ಇದು ಗೊಬ್ಬರ ಮಿನರಲ್ಸು ಏನು ಬೇಕಾದರೂ ಹಾಕೊಬೋದು. ನೀವು ಯಾವ ಗೊಬ್ಬರ ಹಾಕ್ತೀರಿ ಅದೆಲ್ಲ ನನಗೆ ಗೊತ್ತಿಲ್ಲ, ಯಾಕಂದರೆ ಒಬ್ಬೊಬ್ಬರು ಒಂದೊಂದು ಟೇಸ್ಟ್ ಇರುತ್ತೆ. ಜೀವಾಮೃತ ಮಾಡಿ, ಅದು ಮಾಡಿ, ಇದು ಮಾಡಿ, ಯಾವುದನ್ನಾದರೂ ಮಾಡಿ ಏನಾಗಲ್ಲ.
ಹ್ಞೂ ಆದರೆ ಒಟ್ಟಿನಲ್ಲಿ ಈ ರೀತಿ ಬಳಸ್ಕೊಳ್ಳಿ, ಮೋಟ್ರು ಬೇಡ ಏನು ಬೇಡ. ಅಕಸ್ಮಾತ್ ರಾಡಿ ಏನಾದರೂ ತುಂಬ ಗಟ್ಟಿ ಇದ್ದು ಇದರಲ್ಲೆಲ್ಲ ಸಿಕ್ಕಾಕೊಳುತ್ತೆ ಅಂತ ಮೋಟ್ರು ಬೇಕಾಗತ್ತೆ. ಇದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ ನೋಡಿ, ಬಂದು ನೀರು ಬಂದಂಗೆ ನೋಡಿ ಹೆಂಗೆ ಖಾಲಿ ಆಗ್ತಾಯಿದೆ. ಆಗಲೇ ಅರ್ಧ ಡ್ರಮ್ ಆಗೋಯ್ತು. ಇದು ಹೋಗ್ಬಿಟ್ಟು ಸಮನಾಗಿ ನಿಮ್ಮ ನಿಮಗೊಂದು ವಿಚಾರ ಗೊತ್ತಾ, ನಿಮ್ಮ ಮೋಟ್ರಿಗೆ ಎಲ್ಲೋ ಒಂದು ಕಡೆ ಹೋಗಿ ಯಾವುದೋ ಒಂದು ಜಟ್ಟಲ್ಲೋ ಒಂದು ಡ್ರಿಪ್ಪಲ್ಲೋ ಬೀಳಲ್ಲ. ಇಲ್ಲಿಂದನೇ ಇದು ಇಲ್ಲಿ ನೋಡಿ ಬಂದ್ಬಿಟ್ಟು ಎಲ್ಲ ನೀರು ಇಲ್ಲಾಸೆ ಪಾಸಾಗುತ್ತೆ. ಇಲ್ಲೂ ದಾಟೋ ನೀರಿಗೆ ಇದು ಮಿಕ್ಸ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮಗೆ ಪ್ರತಿಯೊಂದು ಹನಿಯಲ್ಲೂ ನೀವು ಕಳಿಸ್ತಿರೋ ಗೊಬ್ಬರ ಇರುತ್ತೆ. ಇದರಿಂದ ನಿಮಗೆ ಒಳ್ಳೆ ಲಾಭನೂ ಆಗುತ್ತೆ, ಯಾವಾಗಲೂ ಹಸಿರಾಗೂ ಇರುತ್ತೆ ತೋಟ. ನೀವೇನೇ ಮಿನರಲ್ಸ್ ಎಲ್ಲ ಹಾಕಬೇಕಂದ್ರೆ ಸ್ವಲ್ಪ ಸ್ವಲ್ಪ ಹಾಕೋಕ್ಕಾಗಲ್ಲ, ಅದನ್ನೆಲ್ಲ ಈ ಥರ ಡ್ರಮ್ಮಲ್ಲಿ ಕೊಡ್ಬೋದು. ಕೆಲವ್ರಿಗೆ ಅಭ್ಯಾಸ ಇರುತ್ತೆ, ಒಂದು ಚೀಲ ಗೊಬ್ಬರನ ಕಲಿಸ್ಬಿಟ್ಟು ಈ ರೀತಿ ಬೇಕಾದರೂ ಕೊಡ್ಬೋದು. ಹ್ಞೂ ಏನಾಗಲ್ಲ, ಟ್ರೈ ಮಾಡ್ಬೋದು. ಯಾಕಂದರೆ ಒಂದು ಚೀಲ ಗೊಬ್ಬರನ ಇಡೀ ತೋಟಕ್ಕೆ ಹೆಂಗಪ್ಪ ಕೊಡೋದು? ಜನ ಬೇಕು, ಲೇಬರ್ ಬೇಕು, ಎಲ್ಲ ಬೇಕು. ಡ್ರಿಪ್ ಇದ್ದು ನಿಮಗೆ ಸಮಾನಾರ್ಥ ಏನು ಗೊತ್ತಾ, ನಿಮ್ಮದು ಪ್ಲ್ಯಾನಿಂಗ್ ಚೆನ್ನಾಗಿರಬೇಕು. ನಿಮ್ಮ ವಾಲ್ ಎಷ್ಟು ಕೆಲಸ ಮಾಡುತ್ತೆ, ಒಂದು ವಾಲ್ ಆನ್ ಮಾಡ್ಕೊಂಡ್ರಾ ಒಂದು ಚೀಲ ಗೊಬ್ಬರದಲ್ಲಿ ನಿಮ್ಮದು ನಾಲ್ಕು ವಾಲ್ ಇತ್ತ, ಮೂರು ನಾಲ್ಕು ಭಾಗ ಮಾಡಿಕೊಂಡು ಒಂದು ವಾಲಿಗೆ ಬರೀ ಕಾಲು ಚೀಲ ಮಾತ್ರ ಹಾಕಬೇಕು ಈ ಡ್ರಮ್ ಒಳಗೆ. ಅದನ್ನು ಆನ್ ಮಾಡಿದಾಗ ಕರ್ಗು ಫುಲ್ ಕರ್ಗಿಸ್ಬಿಟ್ಟು ಆನ್ ಮಾಡಿದಾಗ ಆ ವಾಲಿಗೆ ಹೋಗುತ್ತೆ. ನೆಕ್ಸ್ಟ್ ವಾಲ್ ತಿರುಗಿಸ್ದಾಗ ಮತ್ತೆ ಕಾಲು ಚೀಲ ಹಾಕ್ಬೇಕು. ಅದನ್ನು ಬಿಟ್ಟು ಒಂದೇ ಚೀಲನ ಸುರಿದ್ಬಿಟ್ಟು ಒಂದು ವಾಲ್ ತಿರುಗಿಸ್ಕೊಂಡು ಅಯ್ಯೋ ಎಲ್ಲ ಒಂದೇ ಕಡೆ ಹೋಯ್ತು, ಅದಕ್ಕೆ ಹೋಗಲಿಲ್ಲ ಇದಕ್ಕೆ ಹೋಗಲಿಲ್ಲ ಅಂತ ಹೇಳಬೇಡ್ರಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Ashwath gowda ಮಣ್ಣಿನ ಮಗ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹ್ಞೂ ಆದರೆ ನಿಮಗೆ ಹೇಳಿದ್ದು ಯಾರು ಅಂತ ಗೊತ್ತಾ.